ನಾಳೆ ಏನು 25ನೇ ತಾರೀಕು ಮತ್ತೊಮ್ಮೆ ಅಂಬೇಡ್ಕರ್ ಜಯಂತಿ ಮಾಡಬೇಕು ಅಂತ ನೀವೆಲ್ಲ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಲ್ಲ, ಆ ನಮ್ಮ ತಂದೆ ಒಂದು ಪ್ರೀತಿ ವಿಶ್ವಾಸಕ್ಕೆ ನೀವು ಮಾಡ್ತಾ ಇಲ್ಲ. ನೀವು ಸ್ವಾರ್ಥಿಗಳು ಏನೇನು ಮಾಡ್ತಾ ಇದ್ದೀರಾ, ನಿಮ್ಮ ಕೊಡುಗೆ ಹೇಳಿ. ನೀವು ಮುಂದೆ ನಿಂತ್ಕೊಂಡು ನಿಮ್ಮ ಕೊಡುಗೆಗಳು ಹೇಳಿ, ಏನ್ ಮಾಡಿದಿರಿ. ನಮ್ಮ ಸಾಹೇಬ್ರು, ನಮ್ಮ ಅಂಬೇಡ್ಕರ್ ಸಾಹೇಬ್ರು, ನಮ್ಮಪ್ಪ, ನಮ್ಮ ದೇವರು, ನಮ್ಮ ತಂದೆ ತಾಯಿ ಎಲ್ಲ ಅವರೇ. ನೀವ್ ಹೇಳಿ, ನೀವೇನೇನ್ ಮಾಡಿದ್ದೀರಿ? ಅಂಬೇಡ್ಕರ್ ಭವನ ಮಾಡಿಕೊಟ್ಟಿದ್ದ ಜಾಗ ಪಾಪಣ್ಣವರು, ನಮ್ಮ ಕೋಡಿ ಪಾಪಣ್ಣವರು ಮಾಜಿ MLA ಅವರು. ಅದನ್ನ ಅನುದಾನ ಕೊಟ್ಟವರು GT ದೇವೇಗೌಡರು. ನೀವೇನ್ ಮಾಡಿದ್ರಿ? ಬರೀ ಓಟ್ ಹಾಕ್ಸ್ಕೊಂಡಿರಾ? ಆಮೇಲೆ ನಮ್ಮವರು, ನಮ್ಮ ಇವರು ಎಲ್ಲ ನಮ್ಮ ಜಾತಿಯವರು. ಏ ನಿಮ್ಮ ಜಾತಿಯವರಪ್ಪ, ನಾವು ನಿಮ್ಮವ್ರೆ ನಿಮ್ಮವ್ರೆ ಅಂತೀರಲ್ಲ, ಯಾವ ಜಾತಿಯವ್ರಿಗೆ ಬೆಳೆಸಿದಿರಿ ಹೇಳ್ರಿ? ಯಾರಿಗೆ ZP ticket ಕೊಟ್ಟಿದ್ದೀರಿ? ಈ ಫಸ್ಟ್ ಹೇಳ್ಬೇಕು, ಇದು ಮಾತ್ರ ಹೇಳ್ಬೇಕು. ಆಯ್ತು, ಅಂಬೇಡ್ಕರ್ ಅವರು ಮಾಡಿರೋ ಒಂದು ಸಂವಿಧಾನ ಪ್ರಕಾರ, ಮೀಸಲಾತಿ ಪ್ರಕಾರ ನಿಜವಾಗ್ಲೂ ಪಡಿಬೇಕಾದಂಥ ಒಂದು ಸೈಟ್ಗಳು ಯಾರ್ಯಾರು ಸಿಕ್ಬೇಕಂತಾದ ಸೈಟ್ಗಳು ಒಂದು ಮನೆಗಳು ಮಾಡ್ಕೊಟ್ಟಿದ್ದೀರಾ? ಖಂಡಿತ ಇಲ್ಲ. 13 ವರ್ಷ ಒಲ್ಲೋ ಪಾ ನಮ್ಮ ಕರ್ಮ ಗೇಡಿ. ಇನ್ನೂ ನಮ್ಮ ಹುಣಸೂರು ತಾಲೂಕು ಯಾವ್ದಾರು ಒಂದು ಸಂವಿಧಾನದಲ್ಲಿ ಹಿಂಗೆ ಮಾಡಬೇಕು, ನಮ್ಮ ಸಂವಿಧಾನ ಜನಗಳನ್ನೆಲ್ಲ ಹಿಂಗೆ ಮಾಡ್ಬೇಕಂತ ಬರ್ಕೊಟ್ಟಿದ್ದಾರೆ ನಿಮಗೆ. ಹಿಂಗೆ ಮೋಸ ಮಾಡಬೇಕು, ಓಟ್ ಮಾತ್ರ ಹಾಕ್ಸ್ಕೋಬೇಕು, ನಮ್ಮ ಜನಗಳಿಗೆಲ್ಲ ಮೋಸ ಮಾಡಿ ನಿನ್ನ ಅಧಿಕಾರ ತಗೋ ಅಂತ ಬರ್ಕೊಟ್ಟಿದ್ದಾರ? ಯಾಕ್ರಿ ಮೋಸ ಮಾಡ್ತೀರಿ? ನಿಮ್ಮ ಜನನೇ ಅಲ್ವಾ, ನಿನ್ಗೂ ಅಣ್ಣ ತಮ್ಮದಿರಿಲ್ವಾ, ಅಕ್ಕ ತಂಗಿರು ಯಾರ ಅವ್ರಿಗೆ ಮೋಸ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಮುಗ್ಧಂತ್ರ ಜನ, ನಮ್ಮ ಹುಣಸೂರು ತಾಲೂಕ ಹಿಂದುಳಿದ ಜನ, ನಮ್ಮ SC ST ಜನ, ಅವ್ರನ್ನೆಲ್ಲರಿಗೂ ಮೋಸ ಮಾಡಿ ಮಾಡಿ ಓಟ್ ಹಾಕ್ಸ್ಕೊಂಡು ಓಟ್ ಹಾಕ್ಸ್ಕೊಂಡು ಮೋಸನೇ ಮಾಡ್ತಾ ಇದ್ದಾರೆ. ನೀವೆಲ್ಲ ಒಳ್ಳೆಯವ್ರೇನ್ರಿ? ಖಂಡಿತ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ನಾನು ಪ್ರಭು ಅಂತ ರತ್ನಾಪುರಿ ಗ್ರಾಮದವನಾಗ್ಲೇ ಹೇಳಿದೆ. ನಮ್ಮೂರಲ್ಲಿ ಎಲ್ಲ ಜಾತಿಯ ಜನಾಂಗ ಇದೆ, ಮಿನಿ ಇಂಡಿಯಾ ಅಂತಾರೆ. ಅದ್ದೂರಿಯಾಗಿ ರತ್ನಾಪುರಿ ದರ್ಗಾ ಅಂತ ಅದ್ರ ಹೆಸರು. ಅದ್ದೂರಿಯಾಗಿ ಜಾತ್ರೆ ನಡೆಯುತ್ತೆ. ಹಿಂದೂ ಮುಸ್ಲಿಮ್ಸ್ ಸೇರ್ಕೊಂಡು ಜಾತ್ರೆ ಮಾಡೋಂಥ ಒಂದೇ ಜಾಗ ನಮ್ಮ ಜಿಲ್ಲೆಯೊಳಗೆ, ಅದು ನಮ್ಮ ರತ್ನಾಪುರಿ ಜಾಗ. ಅದಕ್ಕೆ ನಾನೇ ಅಧ್ಯಕ್ಷ, 16 ವರ್ಷದಿಂದ ಅಧ್ಯಕ್ಷ ಆಗಿದ್ದೀನಿ. ಅದ್ದೂರಿಯಾಗಿ ನಡೀತಾ ಇದೆ. ನೀವುಗಳು ಏನ್ ಮಾಡಿದ್ರಿ? 1 ರೂಪಾಯಿ ಅನುದಾನ ಕೊಡಲ್ಲ, 1 ರೂಪಾಯಿ ಪ್ರೋತ್ಸಾಹದಾನ ಕೊಡಲ್ಲ. ಏನಕ್ಕೆ ಕೊಡಲ್ಲ ಹೇಳಿ? ಒಬ್ಬ ದಲಿತ ಏನ್ 16 ವರ್ಷದಿಂದ ನಡ್ಕೊಂಡ್ ಬರ್ತಾ ಇದ್ದಾನೆ ಅಂತ ನಿಮಗೆ ಅಂಬೇಡ್ಕರ್ ಮೇಲೆ ಪ್ರೀತಿನಾ? ನಾಚಿಕೆ ಆಗಲ್ಲ? ಅಂಬೇಡ್ಕರ್ ಮೇಲೆ ಪ್ರೀತಿನ ನಿಮ್ಗೆ? ಅನುದಾನ ನಿಮ್ಮ ಅಪ್ಪನ ಮನೆಯಿಂದ ಯಾರಿಂದನೂ ಕೊಡ್ತಾ ಇಲ್ಲ. ನೀವು ಯಾರ್ಯಾರಿಗೆ ಅಧಿಕಾರಿಗಳಿಗೆ ಹೇಳಿದ್ರೆ ಮಾಡ್ತಾರೆ, ನೀವು ಮಾಡಲ್ಲ. ಏನಕ್ಕೆ ಹೇಳಿ? ಅವನೊಬ್ಬ ದಲಿತ ಅಂತ. ಈಗ ಮಾತ್ರ ಎರಡನೇ ಸಲಿ ಅಂಬೇಡ್ಕರ್ ಜಯಂತಿ. ಹಬ್ಬ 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 ಹಬ್ಬ, ನೀವೆಷ್ಟ್ರಿ ಒಳ್ಳೆಯವರು. ಆಮೇಲೆ ಏನ್ ಮಾಡ್ತೀರಾ? ಒಬ್ಬ ದಲಿತ ಅಧ್ಯಕ್ಷ ಆಗವನೆ ಅಂತ ಸಮರ್ಥಿಸ್ಕೊಳ್ಳೋಕ್ಕೋಸ್ಕರ ಇನ್ನೊಂದ್ಸಲಿ ಅಂಬೇಡ್ಕರ್ ಜಯಂತಿ ನಡೆದಾಗ ನಿನ್ ಕಾಂಗ್ರೆಸ್ ಪಕ್ಷದವ್ರಿಗೆ, ನಿನ್ ಪರ ಇರೋರ್ಗೆ ಮಾತ್ರ ಹೋಗ್ಬಿಟ್ಟು 50,000 ಕೊಡ್ತೀಯ. ನೀನ್ ಮನೆ ಮುರ್ಕ ತಾನೆ, ಒಳ್ಳೆಯವನ ನೀನು? ನೀನು ಏನಾದ್ರೂ ನಿನ್ಗೆ ಏನ್ ಹಿಂಗೆಲ್ಲ ಮಾತಾಡೋಣ, ಹಂಗ ಅನ್ಸ್ಬೇಕು ಹಿಂಗ ಅನ್ಸ್ಬೇಕು, ನೀನು ಎಲ್ಲೋ ಬೇಡ, ಇಲ್ಲಿಗೆ ಬಾ, ಬೇರೆಯವ್ರಂಗಲ್ಲ ನಾನು, ನಿನ್ನೇ ಕಾಯ್ತಾ ಇರ್ತೀನಿ. ನೀನು ಒಳ್ಳೆಯವನಲ್ಲ, ಮನೆ ಮೂರ್ಖ, ಜಾತಿ ಮೂರ್ಖ, ನಿನ್ ಯೋಗ್ಯತೆಗೆ ಛೀ. ಓಪನ್ ಬಾ, ಅದೇನಾಯ್ತದ ನೋಡೋಣ. ನೀನ್ ಏನ್ ಮಾಡಲ್ಲ, ಹೋಗ್ತೀಯಾ ನಮ್ ಚಿಕ್ಕಪ್ಪಂಗೆ ಎತ್ಕೊಡ್ತೀಯ, ಇನ್ನೊಬ್ರ ಮನೆಗೆ ಹೋಗ್ತೀಯಾ ಇನ್ನೊಂದು ಎತ್. ನಮ್ಮ ಮಾಜಿ ಶಾಸಕರು HP Manjunath ಅವ್ರಿಗೆ ಒಂದು ಪ್ರಶ್ನೆ ಕೇಳ್ಬೇಕಂತ ಇಷ್ಟಪಡ್ತೀನಿ. 13 ವರ್ಷ ಮೇಲೆ ಆಗಿ ಆಗಿರ್ಲಿಲ್ವ ನಿಮ್ಗೆ ಈ ಪ್ರೀತಿ? ನಮ್ಮ ಅಂಬೇಡ್ಕರ್ ಜಯಂತಿ ಹಿಂಗೆಲ್ಲ ಮಾಡಬೇಕು. ಈಗ ಸೋತ್ ಮೇಲೆ, 2 ಬಾರಿ ಸೋತ್ ಮೇಲೆ ವೋಟ್ ಬ್ಯಾಂಕ್ಗೋಸ್ಕರ ನಮ್ಮ ಜನನ ಹೊಡೆದಾಕ್ತಾ ಇದ್ದೀರಾ? ಅಯ್ಯೋ, ಇಬ್ಬರೇ ಮಾತಾಡೋಣ, ಅವ್ರಿವ್ರನ್ನ ಬಿಟ್ಟು ಪ್ರೆಸ್ ಮೀಟಲ್ಲಿ ಮಾತಾಡಿಸ್ಬೇಡಿ. ನಾನೇ ತಾನೇ ಮಾತಾಡ್ತಾ ಇರೋದು. ನನಗೂ ಜನ ಎಲೆಕ್ಷನ್ ಅಲ್ಲಿ ಓಟ್ ಹಾಕಿರೋದು, ನಿನ್ಗೂ ಓಟ್ ಹಾಕಿರೋದು ಜನನೇ, ನನ್ಗೇನ್ ಕಲ್ಲಾಕಿಲ್ಲ. ಈ ವಿಷಯಕ್ಕೆ ಇಬ್ರು ಚರ್ಚೆ ಬರೋಣ, ದಯವಿಟ್ಟು ಇಬ್ರು ಯಾವಾಗ ನೀನ್ ಕರಿಯೋ ಜಾಗಕ್ಕೆ ನಾನು ಬರ್ತೀನಿ, ಪ್ರೆಸ್ ಮೀಟ್ ಕರೀರಿ, ದಯವಿಟ್ಟು ಮಾತಾಡೋಣ. 13 ವರ್ಷ MLA ಆಗ್ಬಿಟ್ಟು ಯಾವತ್ತೂ ಮಾಡ್ದೇ ಇರೋದು ನಮ್ಮ ಹರೀಶ್ ಗೌಡ್ರು ಮಾಡಿದಾಗ ನೀನ್ ತಿರ್ಗಾ ಬಂದಲ್ಲಪ್ಪ, ಅಯ್ಯೋ ಅಯ್ಯೋ ಭಾರಿ ನಮ್ಮ ದಲಿತರು ನಮ್ಮ ಅಂಬೇಡ್ಕರ್ ಅಂತ. Come on, will talk about that only. I am also educated, ನನಗೂ ಜನ ಓಟ್ ಹಾಕಿ ಗೆಲ್ಸಿರೋದು. ನಾನು ನಿನ್ನ ಜೊತೆ ಚರ್ಚೆಗೆ ರೆಡಿ ಇದ್ದೀನಿ. Come to me please, please come to me, I am ready.